ತುಮಕೂರು ಜಿಲ್ಲೆ ಶಿರಾ ತಾಲೂಕು ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ಘಟಕದ ವತಿಯಿಂದ ಇಂದು ಅಬ್ದುಲ್ ರವೂಫ್ ಸಾಬ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಬಿ ದೇವರಾಜ್, ರಾಜ್ಯ ಕಾರ್ಯದರ್ಶಿಯಾದ ಆರ್ ಶ್ರೀನಿವಾಸ್, ಜಿಲ್ಲಾ ಗೌರವಾಧ್ಯಕ್ಷರಾದ ರಘುರಾವ್, ಶಿರಾ ತಾಲೂಕು ಕಾರ್ಯಾಧ್ಯಕ್ಷರಾದ ಆರ್ ಉಮೇಶ್, ಕಸಬಾ ಹೋಬಳಿಯ ಅಧ್ಯಕ್ಷರಾದ ನರಸಿಂಹರಾಜು, ಉಪಾಧ್ಯಕ್ಷರಾದ ಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿಯಾದ ರಾಜಣ್ಣ, ಕಸಬಾ ಕಾರ್ಯದರ್ಶಿ ಶಿವಕುಮಾರ್, ಸಂಘಟನಾ ಕಾರ್ಯದರ್ಶಿ ನಾಗರಾಜು, ಮಂಜುನಾಥ್ ಹಾಗೂ ಈ ಮುಖ್ಯ ಅಧ್ಯಕ್ಷತೆಯಲ್ಲಿ ತಾಲೂಕು ದಂಡಾಧಿಕಾರಿಯವರಾದ ಆನಂದ್ ಕುಮಾರ್, ಮಧುಗಿರಿ ನಿರೀಕ್ಷಕರಾದ ಶ್ರೀಯುತ ಶ್ರೀಕಾಂತ್, ಪಾವಗಡ ನಿರೀಕ್ಷಕರಾದ ಹರೀಶ್ ಹಾಗೂ ಶಿರಾ ತಾಲೂಕಿನ ಕಾರ್ಮಿಕ ಅಧ್ಯಕ್ಷರಾದ ರಾಜ್ಯ ಸಂಚಾಲಕರಾದ ಅಬ್ದುಲ್ ಖಲೀಲ್ ಸಾಬ್ ಮತ್ತು ಎಲ್ಲ ಕಾರ್ಮಿಕ ಇಲಾಖೆಯ ಪದಾಧಿಕಾರಿಗಳು, ಸಂಘಟನೆಯ ಸದಸ್ಯರು, ಕಾರ್ಮಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಬೆಂಚೆ ಮಂಜು.
ಎಲ್ಲಿದೆ ಎಲ್ಲ ನನ್ನ ಸಹೋದರ ಅಂತಂದ್ರು ಅವ್ರು. ಅದಕ್ಕೆ ಅವ್ರಿಗೆ ಏನ್ ಹೇಳಿದ್ರು? ವಿಶ್ವ ಕವಿ ಕುವೆಂಪುರವರು ಅಂತ ಹೇಳಿದ್ರು. ಈಗ ಒಂದು ಟ್ರೈನ್ ಬಿಟ್ಟಿದ್ದಾರೆ, ವಿಶ್ವ ಮಾನವ ಎಕ್ಸ್ಪ್ರೆಸ್ ಅಂತ ಬಿಟ್ಟಾರೆ ಅವ್ರ ಹೆಸರಿಗೆ. ಅದೇ ತರ ನಾವು ಕೂಡ ಅವ್ರು ಹಾಕಿರ್ತಕ್ಕಂತ ರಾಜ ಮಹಾರಾಜರಾಗ್ಲಿ, ಋಷಿ ಮುನಿಗಳಾಗ್ಲಿ, ಸಂತರಾಗ್ಲಿ, ಶರಣರಾಗ್ಲಿ, ಅವರೆಲ್ಲ ಒಳ್ಳೆ ಒಳ್ಳೆ ಮಾರ್ಗದರ್ಶನ ಹಾಕೊಟ್ಟಿದ್ದಾರೆ ನಮ್ಗೆ. ಏನು, ನಾವು ಫಸ್ಟ್ ಆಡ್ಬೇಕಾದ್ರೆ ಸತ್ಯ ಆಡ್ಬೇಕು, ನಾವು ಕೆಲಸ ಮಾಡ್ಬೇಕಾದ್ರೆ ಪ್ರಾಮಾಣಿಕತೆಯಿಂದ ಇರ್ಬೇಕು, ನಾವು ನಡಿಬೇಕಾದ್ರೆ ಒಳ್ಳೆ ಮೆತ್ತಿಗೆ ಹೆಜ್ಜೆ ಇಡ್ಬೇಕು. ದಬ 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 ಇಡಂಗಿಲ್ಲ. ಭೂಮಿನ ನಾಳೆ ಭಗವಂತ ಕೇಳ್ತಾನೆ, ದಪ್ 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 ನಡೀತಿದೆ ನೀನು, ಹಿಡಿತೀನಿ ಅಂತ ಹೇಳ್ತಾರಂತೆ ಭೂಮಿನು. ಹಾಗಾಗಿ ನಾವು ಹೆಜ್ಜೆಯನ್ನು ಕೂಡ ಮೆತ್ತಿಗಿಡ್ಬೇಕು. ಅದು ಕೂಡ ನಾವು ಕಲಿಬೇಕಾಗಿದೆ ನಮ್ಮ ಸಂಸ್ಕಾರ. ನನ್ನ ರಿಕ್ವೆಸ್ಟ್ ಏನಂದ್ರೆ, ನೀವೆಲ್ಲ ಕಾರ್ಮಿಕರು ಮಕ್ಕಳಿಗೆ ಸ್ಕೂಲಿಗೆ ಕಳ್ಸ್ರಿ. ನೋಡ್ರಪ್ಪ, ಮದ್ವೆ ಮುಂಜಿ ಅದು ಇದು ಅಂತೇಳಿ ಸ್ಕೂಲಿಗೆ ತಪ್ಪಿಸ್ಬೇಡಿ ದಯವಿಟ್ಟು. ಮಕ್ಕಳು ಓದಿ ಸುಶಿಕ್ಷಿತ ನೋಡಿ, ನಮ್ಮ ತಂದೆ ತಾಯಿಗೆ ಇವತ್ತು ನಾನು ಚಿರೋಣಿ ಆಗಿದ್ದೀನಿ. ಅವರೆಲ್ಲ ನನಗೆ ಬಹಳ, ನಮ್ಮ ತಾತ ಮೇಷ್ಟ್ರಾಗಿದ್ರು. ಅವ್ರು ಹೇಳೋರು, "ಬೇಟಾ ಪಡ್ನಾ, ಫಸ್ಟ್ ಪಡ್ನಾ ತುಮ್ ಪಢೋ, ಪಢೆ ತೋ ಸಬ್ ಕುಛ್ ಹೋತಾ" ಅಂತ ಹೇಳಿದ್ರು. ನಾನು ಇವತ್ತು ಅವ್ರಿಗೆ ನೆನೆಸ್ತದೆ, ಅವರಿಲ್ಲ ಪಾಪ, ಸುನಿಗಿದ್ದಾರೆ. ಭಗವಂತ ಅವರಿಗೆ ಸ್ವರ್ಗಕ್ಕೆ ಕಳಿಸ್ಲಿ. ಅವ್ರು ಹಾಕಿಕೊಟ್ಟಂತ ಮಾರ್ಗದರ್ಶನ, ಅವರು ಕೂಡ ಅಷ್ಟೇನೆ, ಅವರು ನೆರಳಿಗೆ ಹೆದರ್ಕೊಳ್ಳೋರು. ನಮ್ಮ ತಾತ ಹಿಂಗ್ ನೆರಳಿಗೂ ಕೂಡ ಹೆದರ್ಕೊಳ್ಳೋರು, ಅಷ್ಟು ಸ್ವಭಾವದವರು. ಸ್ಕೂಲಲ್ಲಿ ಫಸ್ಟ್ ಅಲ್ಲಿ ಸ್ಕೂಲಲ್ಲಿ ಅವ್ರು ಮಹೇಶ್ ಆಗಿದ್ರು. ಯಾರಾದ್ರು "ಲಕ್ಷ್ಮಮ್ಮ, ನಿಮ್ ಮಗಳು ಬಂದಿಲ್ಲ ಇವತ್ತು, ಯಾಕೆ ಬಂದಿಲ್ಲ, ಕಳಿಸ್ಬೇಕು ಸ್ಕೂಲ್ಗೆ" ಅಂತ ಹೇಳೋರು. ಏ ಬಸಪ್ಪ, ಮಾತಾಡ್ಬೇಡ, ಕೇಳಿ ಒಂದೆರಡು ನಿಮಿಷ ಕೇಳಿ ಆಯ್ತು. "ಬಸಪ್ಪ ನೋಡಪ್ಪ, ನಿನ್ನೆ ನಿಮ್ ಮಗ ಯಾಕೆ ಬರ್ಲಿಲ್ಲ ಸ್ಕೂಲಿಗೆ" ಅಂತ ಅವ್ರ ಮನೆಗೆ ಹೋಗಿ ಕೇಳಿ, "ನಾಳೆ ಕಳಿಸ್ಬೇಕಪ್ಪ ನಿಮ್ ಮಗನಿಗೆ" ಅಂತ ಹೇಳಿ, ಜ್ವರ ಬಂದಿತ್ತಾ, ಜ್ವರ ಬಂದ್ರೆ ಮಾತ್ರೆ ಕೊಡಿ ಅಂತ ಹೇಳಿ, ಈ ತರ ಎಲ್ಲ ಸೇವೆ ಮಾಡಿದ್ರು. ಅದೇ ಗುಣ ನಮಗೂ ಬಂತು.